ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಯಾವ ರೀತಿ F A one, F A two, F A three, F A four ದಾಖಲೀಕರಣ ಮಾಡಬೇಕು, S A one, S A two ಈ ಪರೀಕ್ಷೆಯ ನಂತರ ಯಾವ ಥರ ನಾವು ದಾಖಲೆಗಳನ್ನು ಇಡಬೇಕು ಅಂತ ಈ ವಿಡಿಯೋದಲ್ಲಿ ನಾವೆಲ್ಲ ಚರ್ಚಿಸೋಣ. ರೆಡಿ ಇದ್ದೀರಲ್ಲ?
ಸೊ ನಾವು ನಲಿಕಲಿ ಒಂದು, ಎರಡು, ಮೂರು ಮೌಲ್ಯಮಾಪನ ಮಾಡಬೇಕಾದಾಗ, ಫಸ್ಟ್ ಸೆಮ್ ಅಂದಾಗ ನಾವು ಎಫ್ ಎ ಒನ್ಗೆ ಹದಿನೈದು ಶೇಕಡ ಹದಿನೈದು ಪರ್ಸೆಂಟೇಜ್ ಸಿಲೆಬಸನ್ನು ಬಳಸ್ಕೊಂಡು ನಾವು ಮೌಲ್ಯಮಾಪನವನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಎಫ್ ಎ ಟೂನು ಹದಿನೈದು ಪರ್ಸೆಂಟ್ ಕಲಿಕೆಯನ್ನು ಆಧರಿಸಿ ನಾವು ಮೌಲ್ಯಮಾಪನ ಮಾಡ್ತೀವಿ. ಮತ್ತು ಎಸ್ ಎ ಒನ್ ಬಂದಾಗ ಅಲ್ಲಿ ನಾವು ಇಪ್ಪತ್ತು ಶೇಕಡ ಕಲಿಕೆ ಆಧಾರಿತ ಮೌಲ್ಯಮಾಪನವನ್ನು ಮಾಡ್ತಾಯಿದ್ದೀವಿ. ಸೊ ನಾವು S A one, S A two ಅಲ್ಲಿ ಇಲ್ಲಿ ಕಾಣ್ಬೋದು ವಿಡಿಯೋದಲ್ಲಿ. ಈ ರೀತಿಯಾಗಿ ನಾವು ಕ್ವಶನ್ ಪೇಪರನ್ನು ತೆಗಿತೀವಿ. ಕನ್ನಡಕ್ಕೆ ಲಿಖಿತ ಮೂವತ್ತು, ಮೌಖಿಕ ಇಪ್ಪತ್ತು, ಗಣಿತ ಲಿಖಿತ ಮೂವತ್ತು, ಮೌಖಿಕ ಇಪ್ಪತ್ತು, ಆರೋಗ್ಯ ಮತ್ತು ಪರಿಸರ ಮೂವತ್ತು ಲಿಖಿತ, ಇಪ್ಪತ್ತು ಮೌಖಿಕ, ಇಂಗ್ಲೀಷ್ ಹತ್ತು ಲಿಖಿತ, ನಲವತ್ತು ಮೌಖಿಕ. ಈ ರೀತಿಯಾಗಿ ನಾವು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ಮಕ್ಕಳಿಗೆ ಮೌಲ್ಯಮಾಪನವನ್ನು ಮಾಡ್ತೀವಿ. So F A one, F A two, F A three, F A four ಈ ಮೌಲ್ಯಮಾಪನಗಳಲ್ಲಿ ನಾವು ಕಾಣ್ಬೋದು, ಮಕ್ಕಳ ಅನುಗುಣವಾಗಿ, ಶಾಲೆಯ ಅನುಗುಣವಾಗಿ ಮಕ್ಕಳನ್ನು ಆಧರಿಸಿ ನಾವು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗಿತೀವಿ. ಅದು ಮೂವತ್ತು ಮಾರ್ಕ್ಸ್ ಇರ್ಬೋದು ಅಥವಾ ಇಪ್ಪತ್ತು ಮಾರ್ಕ್ಸ್ ಇರ್ಬೋದು, ನಿಮಗೆ ಬಿಟ್ಟಿದ್ದು. ಅದನ್ನು ನಾವು ಹದಿನೈದಕ್ಕೆ ಕನ್ವರ್ಟ್ ಮಾಡಬೇಕಾಗತ್ತೆ. F A one, F A two, F A three, F A four. So ಇಲ್ಲಿ ಕಾಣ್ಬೋದು, ಈ ಟೇಬಲಲ್ಲಿ ಹದಿನೈದು ಪರ್ಸೆಂಟ್ಗೆ ಹೇಗೆ ನಾವು ಮಾರ್ಕ್ಸನ್ನು ಕನ್ವರ್ಟ್ ಮಾಡಿ ಎಂಟ್ರಿ ಮಾಡಬೇಕಂತೇಳಿ ರೆಡಿಮೇಡ್ ಆದಂಥ ಚಾರ್ಟ್ ಇದೆ. ಸೊ ನೀವು ಹದಿನೈದಕ್ಕೂ ಕ್ವಶನ್ ಪೇಪರ್ ತೆಗೆದು ಡೈರೆಕ್ಟ್ ಹದಿನೈದು ಮಾರ್ಕ್ಸಿಗೆ ಎಷ್ಟು ಬರೀತದೆ ಮಗು, ಅದನ್ನು ನಾವು ದಾಖಲೀಕರಣ ಇಡ್ಬೋದು. ಸೊ ಇದು ಹದಿನೈದಕ್ಕೆ ಸಂಬಂಧಿಸಿದಂತೆ ಮಾರ್ಕ್ಸ್ ಶೀಟನ್ನು ಕಾಣ್ಬೋದು ಇಲ್ಲಿ. ಸೊ ಕೆಳಗಡೆ ಗ್ರೇಡನ್ನು ಕೊಟ್ಟಿದ್ದೀನಿ. ಸೊ ಹದಿನಾಲ್ಕು ಹದಿನೈದು ಅಂದಾಗ ಎ ಪ್ಲಸ್ ಇರುತ್ತೆ, ಹನ್ನೊಂದರಿಂದ ಹದಿಮೂರು ಎ ಆಗುತ್ತೆ, ಎಂಟರಿಂದ ಹತ್ತು ಬಿ ಪ್ಲಸ್ ಆಗುತ್ತೆ, ಐದರಿಂದ ಏಳು ಬಿ ಪ್ಲಸ್ ಬಿ ಆಗುತ್ತೆ, ಒನ್ ಟು ಫೋರ್ ಸಿ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಮಾರ್ಕ್ಸ್ ರೆಡಿಮೇಡ್ ಮಾರ್ಕ್ಸನ್ನು ತಯಾರು ಮಾಡಿ ಇಟ್ಕೋಬೇಕಾಗತ್ತೆ. ಸೊ ಈ ರೆಡಿಮೇಡ್ ಅಂಕಗಳ ಚಾರ್ಟ್ ತುಂಬ ಯೂಸ್ ಆಗುತ್ತೆ ನಾವು ಅಂಕಗಳನ್ನು ದಾಖಲೀಕರಣ ಮಾಡುವಾಗ. ಸೊ ನೋಡಿದ್ರಲ್ಲ, ಇದು F A one, F A two, F A three, F A ಫೋರ್ಗೆ ಸಂಬಂಧಪಟ್ಟಂತೆ ರೆಡಿಮೇಡ್ ಮಾರ್ಕ್ಸ್ ಚಾರ್ಟ್. ಸೊ ನಾವು S A one, S A two ತಗೊಂಡಾಗ ನಾ ಆಗಲೇ ಹೇಳಿದಾಗೆ, ಸೊ ವಿಷಯವಾರು ನಮಗೆ ಈ ಥರ ಶಿಕ್ಷಣ ಇಲಾಖೆ ಈ ರೀತಿಯಾಗಿ ನಾವು ಮಾರ್ಕ್ಸನ್ನು ಅಲಾಟ್ ಮಾಡಬೇಕು ಮತ್ತು ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕು. ಸೊ ಇಲ್ಲಿ ನಾವು ಐವತ್ತಕ್ಕೆ ಕ್ವೆಶನ್ ಪೇಪರನ್ನು ತೆಗಿಬೇಕಾಗತ್ತೆ, ಮೌಖಿಕ ಲಿಖಿತ ಸೇರಿಸಿ. ಸೊ ಇದು S A one, S A ಟೂಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರೆ ಆಗಿರುತ್ತೆ. ಸೊ ಇಲ್ಲಿ ಕಾಣ್ಬೋದು, ನಾವು ಐವತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ತೆಗೆದಾಗ ಅಲ್ಲಿ ಮಕ್ಕಳು ಪಡೆದಂಥ ಅಂಕ ಐವತ್ತಕ್ಕೆ ಎಷ್ಟು ಪಡೆದಿದೆ ಅದನ್ನು ನಾವು ಇಪ್ಪತ್ತಕ್ಕೆ ಕನ್ವರ್ಟ್ ಮಾಡಬೇಕಾಗತ್ತೆ. ಇಪ್ಪತ್ತಕ್ಕೆ ಕನ್ವರ್ಟ್ ಮಾಡಿ ನಾವು ಗ್ರೇಡನ್ನು ಹಾಕಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, ರೆಡಿಮೇಡ್ ಚಾರ್ಟ್ ಇದೆ. ಸೊ ಗ್ರೇಡ್ ಯಾವ ರೀತಿ ಹಾಕಬೇಕು? ಎ ಪ್ಲಸ್ ಅಂದಾಗ ಹದಿನೆಂಟರಿಂದ ಇಪ್ಪತ್ತು, ಎ ಅಂದಾಗ ಹದಿನಾಲ್ಕರಿಂದ ಹದಿನೇಳು ಪಾಯಿಂಟ್ ಒಂಬತ್ತು, ಬಿ ಪ್ಲಸ್ ಅಂದಾಗ ಹತ್ತರಿಂದ ಹದಿಮೂರು ಪಾಯಿಂಟ್ ಒಂಬತ್ತು, ಬಿ ಅಂದಾಗ ಆರು ಪಾಯಿಂಟ್ ಒಂಬತ್ತರಿಂದ ಒಂಬತ್ತು, ಸಿ ಅಂದಾಗ ಒಂದರಿಂದ ಫೈವ್ ಪಾಯಿಂಟ್ ನೈನ್. ಸೊ ಈ ರೀತಿಯಾಗಿ ನಾವು ರೆಡಿಮೇಡ್ ಚಾರ್ಟನ್ನು ನೀವಿಲ್ಲಿ ಕಾಣ್ಬೋದು. ಇದನ್ನು ನೀವು ಬಳಸ್ಕೋಬೋದು ದಾಖಲೀಕರಣ ಮಾಡುವಾಗ. ಸೊ ಮಕ್ಕಳು ಐವತ್ತಕ್ಕೆ ಪಡೆದ ಅಂಕ ಇಪ್ಪತ್ತಕ್ಕೆ ಹೇಗೆ ಪರಿವರ್ತನೆ ಮಾಡೋದು ಅಂತ ಇಲ್ಲಿ ಕಾಣ್ಬೋದು. ಮಕ್ಕಳ ಪಡೆದ ಅಂಕ ಇಂಟು ಇಪ್ಪತ್ತು ಡಿವೈಡೆಡ್ ಬೈ ಐವತ್ತು ಮಾಡಿದರೆ ನಿಮಗೆ ಮಕ್ಕಳ ಪಡೆದ ಅಂಕವನ್ನು ನೀವು ಕಾಣ್ಬೋದು, ಅದನ್ನು ದಾಖಲೀಕರಣ ಮಾಡ್ಬೋದು. ಸೊ ಇಲ್ಲಿ ಕಾಣ್ಬೋದು, ಎಲ್ಲ ದಾಖಲೀಕರಣ ಮಾಡಲಿಕ್ಕೆ ಅನುಕೂಲ ಆಗುವಂತೆ ಇಲ್ಲಿ ಐವತ್ತು ಮಾರ್ಕ್ಸನ್ನು ಇಪ್ಪತ್ತಕ್ಕೆ ಕನ್ವರ್ಟ್ ಮಾಡಿದಂತಹ ಚಾರ್ಟನ್ನು ನೀವಿಲ್ಲಿ ಕಾಣ್ಬೋದು. ಸೊ ಮಕ್ಕಳ ಪಡೆದ ಅಂಕ ಹೇಗೆ ದಾಖಲೀಕರಣ ಮಾಡೋದಂತ ಒಂದು ಮಗುನ ಎಕ್ಸಾಂಪಲ್ ತಗೊಂಡು ಇಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಕಾಲಮ್ ನೋಡೋಣ. So first column serial number, ಎರಡನೇದು ವಿದ್ಯಾರ್ಥಿಗಳ ಹೆಸರು, ನೆಕ್ಸ್ಟು ಶಾಲೆ ನಡೆದ ದಿನಗಳು, ಹಾಜರಾದ ದಿನಗಳು, semester, semester one, semester two ಅಂತ ಹಾಕೋಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು ಮಗುವಿನ ಹೆಸರು, ನಂತರ roll number, date of birth, caste ಮತ್ತು ಸ್ಯಾಟ್ಸ್ ನಂಬರನ್ನು ನಾವಿಲ್ಲಿ ದಾಖಲೀಕರಣ ಮಾಡಬೇಕಾಗತ್ತೆ. ಸೊ ಸೆಮಿಸ್ಟರನ್ನು ಎಂಟರ್ ಮಾಡಿದ ನಂತರ ಪರೀಕ್ಷೆಗಳು, ಯಾವ್ಯಾವ ಪರೀಕ್ಷೆಯನ್ನು ನಾವು ತಗೋಬೇಕಾಗತ್ತೆ ಒಂದು ಮಗುಗೆ, F A one, F A two, S A one ಅದರ total, F A three, F A four, S A two ಅದರ ಟೋಟಲ್. ಸೊ ಈ ರೀತಿಯಾಗಿ ನಾವು ದಾಖಲೀಕರಣ ಮಾಡಬೇಕಾಗತ್ತೆ. ಸೊ ಇಲ್ಲಿ ಶೇಕಡ ಹದಿನೈದಕ್ಕೆ ಎಷ್ಟು ತೊಗೊಂಡಿದ್ದಾನೆ ಮಗು ಅಂತ ಇಲ್ಲಿ ಎಂಟ್ರ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, ಫಸ್ಟ್ ಲ್ಯಾಂಗ್ವೇಜ್ ಇದೆ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್, ನಂತರ ಗಣಿತ, ಪರಿಸರ ಅಧ್ಯಯನ, ಒಟ್ಟು, ನಂತರ ದೈಹಿಕ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ. ಇದು ಪಾರ್ಟ್ ಬಿ ಆಗುತ್ತೆ. ಸೊ ಪಾರ್ಟ್ ಬಿಯಲ್ಲಿ ನಾವು ಇಲ್ಲಿ ಕಾಣ್ಬೋದು ದೈಹಿಕ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ, ಕಲೆ ಮತ್ತು ಕರಕುಶಲತೆ, ಸಂಗೀತ ಮತ್ತು ನೃತ್ಯ, ಸಾಮಾಜಿಕ ಉಪಯುಕ್ತ ಉತ್ಪಾದನಾ ಕಾರ್ಯ ಎಸ್ ಯು ಪಿ ಡಬ್ಲ್ಯೂ, ನಂತರ ಮೌಲ್ಯಗಳ ವೈಯಕ್ತಿಕ ಮತ್ತು ಸಾಮಾಜಿಕ ಬೆಳವಣಿಗೆ ಮತ್ತು ರಿಸಲ್ಟ್, ಅಂದರೆ ಪ್ರಮೋಟ್ ಆಗಿದೆಯಾ, ಉತ್ತೀರ್ಣ ಅನುತ್ತೀರ್ಣವನ್ನು ಇಲ್ಲಿ ಬರೀಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ಬೋದು. So English first language Kannada ತಗೊಂಡಾಗ ಪಡೆದ ಅಂಕ ಹದಿನೈದಕ್ಕೆ ಎಷ್ಟು ತಗೊಂಡಿದ್ದ ಮತ್ತು ಯಾವ ಗ್ರೇಡ್ ಬರುತ್ತೆ ಅಂತ ಇಲ್ಲಿ ನಾವು ನಮೂದನೆ ಮಾಡ್ಕೊತ ಹೋಗಬೇಕು. First F A one, F A two, ನಂತರ ಎಸ್ ಎ ಒನ್ನಲ್ಲಿ ಪಡೆದ ಅಂಕ ಇಪ್ಪತ್ತಕ್ಕೆ. ಸೊ ಇದರ ಗ್ರ್ಯಾಂಡ್ ಟೋಟಲನ್ನು ನಾವಿಲ್ಲಿ ಎಸ್ ಎ ಒನ್ಗೆ ಸಂಬಂಧಪಟ್ಟಂತೆ ಟೋಟಲನ್ನು ನಾವಿಲ್ಲಿ ಹಾಕಬೇಕು, ಐವತ್ತಕ್ಕೆ ಎಷ್ಟು ಪಡೆದಿದೆ ಮಗು ಅಂಥೇಳಿ. ಸೊ ಫಸ್ಟ್ ಸೆಮ್ ನಂತರ ಸೆಕೆಂಡ್ ಸೆಮ್ಮಲ್ಲಿ first F A one, F A three, F A four, S A two ಇವುಗಳ ದಾಖಲೀಕರಣ ಆದಮೇಲೆ ಇವುಗಳ ಟೋಟಲನ್ನು ನಾವಿಲ್ಲಿ ಹಾಕಬೇಕಾಗತ್ತೆ. ಸೊ ನಾವು ಗ್ರ್ಯಾಂಡ್ ಟೋಟಲ್ ಅಂದಾಗ ನಾವಿಲ್ಲಿ ಎಸ್ ಎ ಒನ್ ಟೋಟಲಲ್ಲಿ ಫಿಫ್ಟಿಗೆ ಎಷ್ಟು ತೊಗೊಂಡಿದ್ದಾನೆ ಮಗು, ಎಸ್ ಎ ಒನ್, ನಮ್ಮ ನಂತರ ಎಸ್ ಎ ಟೂ ಅಲ್ಲಿ ಪಡೆದಂತಹ ಅಂಕಿಗಳನ್ನು ಟೋಟಲ್ ಮಾಡಬೇಕು. Forty eight plus forty nine, so ನೂರಕ್ಕೆ ತೊಂಬತ್ತೇಳು ತೊಗೊಂಡಿದ್ದಾನೆ ಮಗು. ಸೊ ಅದರ ಅನುಗುಣವಾಗಿ ನಾವಿಲ್ಲಿ ಗ್ರೇಡನ್ನು ನಮೂದಿಸಬೇಕು. ಸೊ ಇಲ್ಲಿ ಒಂದು ಮಗು ಒಂದು ಸಬ್ಜೆಕ್ಟನ್ನು ತಗೊಂಡು ನಾನು ಇಲ್ಲಿ ಒಂದು ಎಕ್ಸಾಂಪಲನ್ನು ತೋರಿಸಿದ್ದೀನಿ. ಸೊ ಈ ರೀತಿಯಾಗಿ ಕಾಲಮನ್ನು ನೀವು ಹಾಕ್ಕೋಬೋದು.
ನಂತರ ಪಾರ್ಟ್ ಬಿಯಲ್ಲಿ ನಾವು ಇಲ್ಲಿ ಗ್ರೇಡ್ಗಳನ್ನು ಬಳಸ್ಕೊಂಡು ನಮೂದನೆ ಮಾಡಬೇಕು. A plus A, B plus B ಈ ರೀತಿಯಾಗಿ ಮಗುವಿನ ಮೌಲ್ಯಮಾಪನ ಮಾಡಿದಾಗ ಅಲ್ಲಿ ಸಿಗುವಂಥ ರಿಸಲ್ಟನ್ನು ಇಲ್ಲಿ ನಾವು ದಾಖಲೀಕರಣ ಮಾಡಬೇಕಾಗತ್ತೆ. ನಂತರ ಶಾಲೆ ನಡೆದ ದಿನಗಳು, ಸೊ ಫಸ್ಟ್ ಸೆಮ್ಮಲ್ಲಿ ನಡೆದಂತಹ ಶಾಲೆಗಳ ದಿನ, ಮಕ್ಕಳು ಹಾಜರಾದ ದಿನ ಇಲ್ಲಿ ಹಾಕಬೇಕಾಗತ್ತೆ. ಸೆಕೆಂಡ್ ಸೆಮ್ಮಿಗೆ ನಂಬರ್ ಆಫ್ ವರ್ಕಿಂಗ್ ಡೇಸ್ ಮತ್ತು ಮಕ್ಕಳ ಹಾಜರಾತಿಯನ್ನು ಹಾಕಬೇಕಾಗತ್ತೆ. ಸೊ ಈ ರೀತಿಯಾಗಿ ದಾಖಲೀಕರಣ ಪ್ರೋಸೆಸ್ ಮಾಡಬೇಕಾಗತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಇಷ್ಟವಾದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪದೇ ಲೈಕ್ ಕೊಡಿ. ಧನ್ಯವಾದ.